ಕೋಡ್ಬಳೆ ಕಲರು ಮತ್ತು ಕೋಡ್ಬಳೆ ನೋಡ್ತಾ ಇದ್ದರೆ ತಿಂತಾ ಇರೋಣ, ಇನ್ನೂ ತಿನ್ನೋಣ ಅಂತ ಅನಿಸ್ತಾ ಇತ್ತು. ಆದರೆ ನಾನು ಇದನ್ನು ಬೇರೆಯವ್ರಿಗೆ ಹಾಕಿ ಮಾಡಿರೋದ್ರಿಂದ ಜಾಸ್ತಿ ತಿನ್ನಲಿಲ್ಲ. ಒಂದೇ ಒಂದು ಟೇಸ್ಟ್ ಮಾಡಿ ಹಾಗೆ ಇಟ್ಟೆ. ಸಖತ್ತಾಗಿ ಬಂದಿತ್ತು ಕೋಡ್ಬಳೆ ಅಂತೂ. ಕರುಮ್ ಕರುಮ್ ಅಂತ ಇತ್ತು. ನಮ್ಮ ಮನೆಯವರು ಕೂಡ ತುಂಬ ಇಷ್ಟ ಆಯಿತು. ಆದರೆ ಕಡಿಮೆ ಮಾಡಿದ್ದೆ, ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೆ. ಬೇಜಾರಾಯಿತು ಕಡಿಮೆ ಮಾಡಿದ್ನಲ್ಲ ಆಮೇಲೆ ಅಂತ. Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಕೋಡ್ಬಳೆ ಯಾವ ಥರ ಮಾಡೋದು, ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕು ಅನ್ನೋದನ್ನ ಇವಾಗ ನೋಟ್ ಮಾಡಿ ಇಟ್ಕೊಳ್ಳಿ. ಇವಾಗ ತೋರಿಸ್ತೀನಲ್ಲ, ಆ ಲೋಟದಲ್ಲಿ ಒಂದೂವರೆ ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಒಂದು ಒಂದು ಕಾಲು ಕಪ್ಪಷ್ಟು ಕಡಲೆ ತೊಗೊಂಡಿದ್ದೀನಿ. ಹಾಗೆ ಈ ಕಪ್ಪಲ್ಲಿ ಸ್ವಲ್ಪ ಅಂದರೆ ಒಂದು ಅರ್ಧ ಸೌಟಷ್ಟು ರವೆ ತೊಗೊಂಡಿದ್ದೀನಿ. ತುಪ್ಪನೂ ಕೂಡ ಅಷ್ಟೇ ಒಂದು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ, ಬೇಡ ಬ್ಯಾಡಗೆ ಮೆಣಸಿನ್ಕಾಯಿ ಕಲರ್ಗೋಸ್ಕರ, ಮತ್ತು ಸ್ವಲ್ಪ ಶುಂಠಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಅದರಿಂದ ನಾನು ಎತ್ತಿಟ್ಕೊತಾ ಇದ್ದೀನಿ. ಒಂದು ಮೂರು ನಾಲ್ಕು ಪೀಸು ಶುಂಠಿ ಹಾಕ್ಕೊಂಡಿದ್ದೀನಿ, ಚಕ್ಕೆ, ಮತ್ತು ಒಂದು ಎರಡು ಒಂದೆರಡು ಬೆಳ್ಳುಳ್ಳಿ ಫುಲ್ಲು ಸಿಪ್ಪೆ ಸುಲಿದು ಎತ್ತಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಕ್ರಿಸ್ಪಿ, ಮತ್ತು ತಿಂತ ತಿಂತ ತಿನ್ನೋಣ ಅನಿಸ್ತಾ ಇರುತ್ತೆ. ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ, ಜೀರಿಗೆ ಗ್ಯಾಸ್ಟ್ರಿಕ್ ಆಗಲ್ಲ ಅನ್ನೋದಕ್ಕೋಸ್ಕರ.
ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ಗುಂಟೂರು ಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಂಡಿದ್ದೀನಿ.
ಈಗ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಸ್ಟೌವಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ. ಅಂದರೆ ಮುಟ್ಟಿದ್ರೆ ಸ್ವಲ್ಪ ಬಿಸಿ ಆಗಬೇಕು, ಅಷ್ಟು ಬಿಸಿ ಮಾಡ್ಕೊಂಡಿದ್ದೀನಿ ಸ್ಟೌವಲ್ಲಿ. ಅದಾದಮೇಲೆ ರವೆನೂ ಮಿಕ್ಸ್ ಮಾಡಿದ್ದೀನಿ. ಆ ಬಿಸಿ ಇರೋ ಹಿಟ್ಟಿಗೆ ರವೆ ಮಿಕ್ಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಬೇಕಿದ್ರೂ ಮಾಡ್ಕೊಬೋದು, ಇಲ್ಲಾಂದರೆ ಆಮೇಲೆ ಬೇಕಿದ್ರೂ ಕಲಿಸ್ಕೊಬೋದು. ಇವಾಗ ತುಪ್ಪ ಮತ್ತು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಯಿಲ್ನ ಬಿಸಿ ಮಾಡಿ ಅದು ಮಿಕ್ಸ್ ಒಳಗಡೆ ಹಾಕ್ಕೊತೀನಿ. ತುಂಬ ಈಸಿ ಇದನ್ನು ಮಾಡೋದು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾನು ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡಿದ್ದೆ, ಅಂದರೆ ನಾನು ಒಬ್ಬಳೇ ಮಾಡ್ತಿರೋದಲ್ವ, ಪಾಪು ಎದ್ದರೆ ಮಾಡ್ಲಿಕ್ಕೆ ಬಿಡಲ್ಲ ಅಂದ್ಬಿಟ್ಟು ಕಡಿಮೆ ಮಾಡ್ಕೊಂಬಿಟ್ಟಿದ್ದೆ ಕ್ವಾಂಟಿಟಿನ. ಇವಾಗ ಕಡಲೆನ ಪುಡಿ ಮಾಡಿಕೊಂಡು ಅದನ್ನು ಜರಡಿ ಇಟ್ಕೊಂಡು ಬೆರೆಸ್ಕೊತಾ ಇದ್ದೀನಿ. ಮಾಡೋದು ಈಸಿ, ಸ್ವಲ್ಪ ಮನೇಲಿ ಜನ ಇದ್ದರೆ, ಯಾರಾದರೂ ಗೆಸ್ಟು ಆ ಥರ ಬಂದಾಗ ಮಾಡಿಕೊಂಡ್ರೆ ಈಸಿ ಅನಿಸುತ್ತೆ ನಮಗೆ. ಅಂದರೆ ಒತ್ತಲಿಕ್ಕೆಲ್ಲ ಒಬ್ಬರೇ ಇದ್ದರೆ ಬೋರ್ ಅನಿಸುತ್ತೆ. ಮಕ್ಕಳಿರೋರ್ಗಂತೂ ಕಷ್ಟ ಆಗ್ಬೋದು. ಇಲ್ಲ ಅಂತಂದರೆ ಇವಾಗ ಕಡಿಮೆ ಕ್ವಾಂಟಿಟಿ ಮಾಡಿಕೊಂಡ್ರೆ ಮಕ್ಕಳು ಮಲಗಿಸಿ ಎದ್ದೇಳೋ ಅಷ್ಟೊತ್ತಿಗೆ ಮಾಡ್ಕೊಂಬಿಡ್ಬೋದು. ಇವಾಗ ಕಡಲೆ ಪುಡಿ ಮಾಡಿರೋದನ್ನ ಬೆರೆಸಿಟ್ಕೊಂಡಿದ್ದಾಯಿತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಬೇಕು, ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಇವಾಗ ತುಪ್ಪನ ಬಿಸಿ ಮಾಡಿ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಬಿಸಿ ಮಾಡಿ ಹಾಕ್ಕೊತಾ ಇದ್ದೀನಿ. ಬಿಸಿ ಅಂದರೆ ಫುಲ್ ಮಳ್ಳೋಗೋ ಥರ ಏನಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕಾಗುತ್ತೆ. ಇವಾಗ ಆ ಮ ತೆಗ್ದಿಟ್ಟಿರೋ ಮಸಾಲೆ ಎಲ್ಲ ರುಬ್ಕೊಂಡು ಸಣ್ಣದಾಗಿ ಪೇಸ್ಟ್ ಮಾಡಿಕೊಂಡು ಆ ಹಿಟ್ಟೊಳಗಡೆ ಕಲಿಸ್ಕೊತಾ ಇದ್ದೀನಿ. ಯಾವ ಥರ ಕಲಿಸ್ಬೇಕು ಅಂದರೆ ಹಿಟ್ಟನ್ನ ಕೈಗೆ ಅಂಟ್ಕೊತಾ ಇರಬೇಕು ಅದು ಹಿಟ್ಟು. ನೀರು ಒಂದೇ ಸತಿ ಹಾಕ್ಕೊಂಡು ಕಲ್ಸೋಕೆ ಹೋಗಬಾರ್ದು. ಸೊ ಸ್ವಲ್ಪ ಸೊ ಸ್ವಲ್ಪ ನೋಡಿ ನೋಡಿ ಹಾಕ್ಕೊಬೇಕು ಹಿಟ್ಟಿಗೆ. ಒಂದೇ ಸತಿ ಹಾಕ್ಕೊಂಡ್ರೆ ಒಂದೊಂದು ಸರಿ ಜಾಸ್ತಿ ಆಗಿಬಿಡುತ್ತೆ. ಆವಾಗ ಅಕ್ಕಿ ಹಿಟ್ಟು ಆ ಥರ ಎಲ್ಲ ಬೆರೆಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಕಲ್ಲು ಥರ ಆಗುತ್ತೆ, ಕೋಡ್ಬಳೆ ಚೆನ್ನಾಗಿ ಬರಲ್ಲ. ಅಂದರೆ ಹಲ್ಲಿಗೆ ಹಲ್ಲೆ ಮುರಿದೋಗ್ಬೇಕು ಆ ಥರ ಆಗಿಬಿಡುತ್ತೆ. ಎಷ್ಟು ಕ್ವಾಂಟಿಟಿಗೆ ನಾವು ತುಪ್ಪ ಬೆರೆಸ್ಕೊಂಡಿರ್ತೀವಲ್ವ ಅಷ್ಟೇ ಕ್ವಾಂಟಿಟಿಗೆ ಮಾಡ್ಕೊಳಕ್ಕೆ ಹೋಗ್ಬೇಕು, ಮಾಡ್ಕೊಬೇಕು. ಎಕ್ಸ್ಟ್ರಾ ನಾವು ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀವಿ ಅಂತ ಹಿಟ್ಟು ಬೆರೆಸ್ಕೊಳೋದು ಆ ಥರ ಎಲ್ಲ ಮಾಡಬಾರ್ದು. ಇವಾಗ ಫಸ್ಟ್ ಸ್ಟಾರ್ಟಿಂಗ್ ಯಾವ ಕ್ವಾಂಟಿಟಿಲಿ ತೊಗೊಂಡಿದ್ದೀವಿ ಅಕ್ಕಿ, ಕಡಲೆ, ರವೆ ಎಲ್ಲ ಅದೇ ಕ್ವಾಂಟಿಟಿಲೇ ಇರಬೇಕು. ನಾನು ಮಾಡೋದು ಮಾಡಿದೆ, ಜಾಸ್ತಿ ಮಾಡಬೇಕು ಅಂತ ಆವಾಗ ಟೇಸ್ಟೆಲ್ಲ ತುಂಬ ಚೆನ್ನಾಗಿ ಬಂದಿತ್ತಲ್ಲ, ಆವಾಗ ಹಂಗೆ ಅನ್ನಿಸ್ತು ನನಗೆ ಮಾಡ್ಕೊಬೇಕು ಇನ್ನೊಂದು ಸರಿ ಅಂತ. ಇನ್ನೊಂದು ಸರಿ ನಮ್ಮ ನಾದಿನಿ ಮನೆಗೆ ಹೋಗಿ ಬಂದಮೇಲೆ ಮಾಡೋಣ ಅಂದ್ಕೊಂಡು ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಇದ್ದರು. ನಾನು ಫಸ್ಟ್ ಟೈಮ್ ಮಾಡಿದ್ದು, ನಮ್ಮ ಅಕ್ಕ ಹೇಳ್ಕೊಟ್ರು. ಚೆನ್ನಾಗಿ ಬಂದಿತ್ತು. ನಾನು ಬೇರೆಯವ್ರು ಮಾಡಿ ನೋಡಿದ್ದೆ ಅಷ್ಟೇ, ನಾನು ಕೈಯಾರ ಯಾವತ್ತೂ ನನ್ನನ್ನು ಮಾಡಿಸೇ ಇಲ್ಲ. ನಮ್ಮನೆ ಅವರೇ ಮಾಡ್ತಾರೆ. ಅತ್ತೆ ಮನೇಲಿ ಅತ್ತೆ ಮಾಡುತ್ತೆ, ಮತ್ತು ಅಮ್ಮನ ಮನೇಲಿ ಅಮ್ಮ ಮಾಡುತ್ತೆ, ಅಕ್ಕನ ಮನೇಲಿ ಅಕ್ಕ ಮಾಡುತ್ತೆ. ನಾನು ಮಾಡೋದು ಕಡಿಮೆನೇ. ಇವಾಗ ನೋಡಿ ಹಿಟ್ಟು ಯಾವ ಥರ ಬಂತು, ಚೆನ್ನಾಗಿ ಬಂದಿದೆ ಅಲ್ವಾ. ತಿಂಡಿ ವಿಚಾರದಲ್ಲಿ ಏನು ಗೊತ್ತಾ, ಒಬ್ಬೊಬ್ಬರು ಕೈ ಆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಒಬ್ಬೊಬ್ಬರು ಮಾಡಿದ್ರೆ ಚೆನ್ನಾಗೇ ಬರಲ್ಲ. ಫಸ್ಟ್ ಟೈಮ್ ಎಡವಟ್ಟಾಗುತ್ತೆ, ಆಮೇಲೆ ಟ್ರೈಯೇ ಮಾಡೋದು ಬಿಟ್ಬಿಡ್ತೀವಿ. ನಾನು ಯಾವತ್ತೂ ತಿಂಡಿ ವಿಚಾರದಲ್ಲಿ ಮಾಡೇ ಇಲ್ಲ, ಅಂದರೆ ಹಬ್ಬ ಫಂಕ್ಷನ್ ಯಾವುದು ಜಾಸ್ತಿ ನಮ್ಮ ಮನೆಗಳಲ್ಲಿ ಮಾಡಿಲ್ಲ. ಹಾಗಾಗಿ ನನಗೆ ಮಾಡೋ ಅಭ್ಯಾಸ ಇಲ್ಲ. ಆದರೂ ಫಸ್ಟ್ ಟೈಮೇ ತುಂಬ ಚೆನ್ನಾಗಿ ಬಂದಿತ್ತು. ಈ ಕ್ವಾಂಟಿಟಿಲಿ ಮಾಡಿ ನೋಡಿ ನೀವು. ಸ್ನ್ಯಾಕ್ಸ್ ಹೊರಗಡೆಯಿಂದ ತರಿಸೋದೇ ಇಲ್ಲ, ಮನೇಲೇ ಮಾಡಿಕೊಡ್ತೀರಾ ಮಕ್ಕಳಿಗೆ. ಹೊರಗಡೆ ಯಾವ ಥರ ಎಣ್ಣೆಲಿ ಬೇಯಿಸ್ತಾರೆ ಅಂತ ಗೊತ್ತಾಗಲ್ಲ ಅಲ್ವಾ, ಅದಕ್ಕಾಗಿ ನಾವು ಮನೇಲೇ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ನನ್ನ ಮಗ ಅಂತೂ ಏನಾದರೂ ಸ್ನ್ಯಾಕ್ಸ್ ಟೈಮಲ್ಲಿ ಈ ಥರ ಒಂದು ಎರಡು ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ. ಇವಾಗೆಲ್ಲ ಲಟ್ಟಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ ಕೋಡ್ಬಳೆನ. ನೋಡಿ ಯಾವ ಸೈಜಿಗೆ ಬೇಕಾದರೂ ಲಟ್ಟಿಸ್ಕೊಬೋದು. ನಾನು ನಮ್ಮ ಮನೆಯವ್ರಿಗೋಸ್ಕರ ಮಾಡ್ತಿರೋದಲ್ವ, ಹಾಗಾಗಿ ನಮ್ಮ ನಾದಿನಿ ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಹಾಗೆ ಹೀಗೆ ಅಂತ ಏನಲ್ಲ ಅನ್ನಲ್ಲ. ನಾನು ಯಾವ ಥರ ಇಷ್ಟಪಡ್ತೀನಿ ಅವರು ಕೂಡ ಅದೇ ಥರ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು, ನನಗೂ ತುಂಬ ಖುಷಿಯಾಯಿತು. ಇದು ಬಬಲ್ಸ್ ಎಲ್ಲ ಕಡಿಮೆ ಆಗಬೇಕು ಎಣ್ಣೆ ಒಳಗಡೆ ಬಿಟ್ಟು ಒಂದು ಹತ್ತು ಒಂದು ಐದು ನಿಮಿಷ ಸಾಕಾಗುತ್ತೆ. ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೆ ನಾನು.
ಇವಾಗೆಲ್ಲ ಆಲ್ಮೋಸ್ಟು ಬೆಂದಿದ್ದಾಗಿದೆ. ಅದ್ರ ಮೇಲೆ ಬಬಲ್ಸ್ ಬರೋದು ಕೂಡ ಕಡಿಮೆ ಆಗಿದೆ, ನೊರೆ ನೊರೆ ಥರ ಬರೋದೆಲ್ಲ ಇವಾಗ ಬೆಂದಿದೆ ಅಂತ ಅರ್ಥ. ಕಲರ್ಸು ಸ್ವಲ್ಪ ಇನ್ನೊಂದು ಸ್ವಲ್ಪ ಕಲರ್ ಬರಬೇಕು ಅನ್ನೋವಾಗಲೇ ಎತ್ಬಿಡಬೇಕು. ಅದು ಎಣ್ಣೆ ಹಬೆಗೇ ಬೇಯ್ಕೊಳುತ್ತೆ, ಇಲ್ಲಾಂದರೆ ಸ್ವಲ್ಪ ಬ್ಲ್ಯಾಕ್ ಆದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿರಲ್ಲ. ನಾನು ಕರೆಕ್ಟಾಗಿ ಎತ್ತಿದ್ದೆ, ಫುಲ್ ಕಲರ್ ಇದ್ದು ಕಲರಾಗಿ ಚೆನ್ನಾಗಿ ಬಂದಿತ್ತು. ಯಾವುದೇ ರೀತಿ ಸೀದೋಗಿರೋದು ಆ ಥರ ಏನೂ ಆಗಿರಲಿಲ್ಲ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ. Thank you all.